ಲೋಕಾಯುಕ್ತ ಪೊಲೀಸರು ಬರ್ರಿ.
ಏ ನಿಮ್ಮ ಸಿಬ್ಬಂದಿ ಕರೀರಿ ಸರ್, ನಿಮ್ಮ ಸಿಬ್ಬಂದಿ ಕರೀರಿ. ವೆಪನ್ ವೆಪನ್ ಎಲ್ಲ ಇದೆ.
ಬರ್ರಿ.
ಹೇಳಿದ್ಯಾ?
ಬನ್ನಿ ಅಂತ ಹೇಳ್ತಾ ಇದ್ದೀವಿ ತಾನೇ ನೀವು ನೀವು ಪೊಲೀಸ್, ನಾವು ಪೊಲೀಸ್ ಇರ್ಲಿ ಅಂತ ಆಯ್ತು, ಮತ್ತೆ ಅದೇ ಹೇಳ್ತಾ ಇದ್ದೀವಿ.
ಈ ಕಡೆ ನೀ ಇಡಿ ನೀ.
Please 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 ಕೈ ಕೈ ಬಿಡಬೇಡಿ, please please. ಅವ್ರ ಜೇಬಲ್ಲಿ please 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 ಬಿಡಿ, ಅಲ್ಲಿ ಇರ್ಲಿ ಬಿಡಿ, ವಿಡಿಯೋ ಮಾಡ. Please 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 sir, ಸರಿ ಸರಿ ಸರಿ.
ಸಮಾಧಾನ ಸಮಾಧಾನ ಮಾಡಿ, ಸಮಾಧಾನ ಮಾಡಿ.
ಆಯ್ತು, ನೀವು ಸಮಾಧಾನ ಆಗಿ ಸರ್, ನೀವು ಸಮಾಧಾನ ಆಗಿ.
ಟೆನ್ಷನ್ ಟೆನ್ಷನ್ ಮಾಡ್ಕೋಬೇಡಿ.
ನೀವು ಸಮಾಧಾನ ಆಗಿ.
ಆಯ್ತು ಆಯ್ತು, okay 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 sir, okay okay.
ಹೇಳಿದ್ರೆ
ಸರ್, ಆಯ್ತು ಸರ್, ಆಯ್ತು.
ಈ ಶ್ವೇತಾಗ ಲೊಕೇಶನ್ ಕಳಿಸ್ಕೊಡ್ತೀನಿ.
ಸರ್, ಅಮೌಂಟ್ ತೆಗಿಬೇಕು ಸರ್.
ಇಲ್ಲ, ಅವ್ರಿಗೆ ಕಳ್ಸೀನಿ ಸರ್. ಇವ್ರು ಜೀಪ್ ತೊಗೊಂಡ್ ಬರೋಕಲ್ಲ. ಹಾಂ.
ಲೋಕಾಯುಕ್ತ ಪೊಲೀಸರು ಬರ್ರಿ.
ಏ ನಿಮ್ಮ ಸಿಬ್ಬಂದಿ ಕರೀರಿ ಸರ್, ನಿಮ್ಮ ಸಿಬ್ಬಂದಿ ಕರೀರಿ. ವೆಪನ್ ವೆಪನ್ ಎಲ್ಲ ಇದೆ.
ಬರ್ರಿ.
ಒಂದ್ ನಿಮಿಷ ಇರಿ. ಹೇಳಿದ್ಯಾ?
ಬನ್ನಿ ಅಂತ ಹೇಳ್ತಾ ಇದ್ದೀವಿ ತಾನೇ ನೀವು ನೀವು ಪೊಲೀಸ್, ನಾವು ಪೊಲೀಸ್ ಇರ್ಲಿ ಅಂತ ಆಯ್ತು, ಮತ್ತೆ ಅದೇ ಹೇಳ್ತಾ ಇದ್ದೀವಿ.
ಈ ಕಡೆ ನೀ ಇಡಿ ನೀ.
Please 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 ಕೈ ಬಿಡಬೇಡಿ, ಪ್ಲೀಸ್ ಪ್ಲೀಸ್. ಅವ್ರ ಜೇಬಲ್ಲಿ ಕೈ ಹಿಡಿಬೇಡ. Please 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 please.
ಬಿಡಿ, ಅಲ್ಲಿ ಇರ್ಲಿ ಬಿಡಿ, ವಿಡಿಯೋ ಮಾಡ.
Please please please.
Sir ಸರಿ ಸರಿ ಸರಿ.
ಸಮಾಧಾನ ಸಮಾಧಾನ ಮಾಡಿ, ಸಮಾಧಾನ ಮಾಡಿ.
ಆಯ್ತು, ನೀವು ಸಮಾಧಾನ ಆಗಿ ಸರ್, ನೀವು ಸಮಾಧಾನ ಆಗಿ.
ಟೆನ್ಷನ್ ಟೆನ್ಷನ್ ಮಾಡ್ಕೋಬೇಡಿ.
ನೀವು ಸಮಾಧಾನ ಆಗಿ.
ಆಯ್ತು ಆಯ್ತು, ಓಕೆ ಓಕೆ.
Okay sir, okay okay.
ಅವ್ರು ಹೇಳಿದ್ರೆ ಗ್ರೂಪ್ ಹಾಕ್ತಿದ್ರು.
ಸರ್, ಆಯ್ತು ಸರ್, ಆಯ್ತು.
ಈ ಶ್ವೇತಾಗ ಲೊಕೇಶನ್ ಕಳಿಸ್ಕೊಡ್ತೀನಿ.
ಸರ್, ಅಮೌಂಟ್ ತೆಗಿಬೇಕು ಸರ್.
ಇಲ್ಲ, ಅವ್ರಿಗೆ ಕಳ್ಸಿನಿ ಸರ್. ಇವ್ರು ಜೀಪ್ ತೊಗೊಂಡ್ ಬರೋಕಲ್ಲ. ಹಾಂ.
ಲೋಕಾಯುಕ್ತ ಪೊಲೀಸರು ಬರ್ರಿ.
ಏ, ನಿಮ್ಮ ಸಿಬ್ಬಂದಿ ಕರೀರಿ ಸರ್. ನಿಮ್ಮ ಸಿಬ್ಬಂದಿ ಕರೀರಿ. ವೆಪನ್ ವೆಪನ್ ಎಲ್ಲ ಇದೆ.
ಒಂದ್ ನಿಮಿಷ ಇರಿ. ಅವ್ರು ಬರಕ್ಕೆ ಹೇಳಿ ಹೇಳಿದ್ಯಾ?
ಬನ್ನಿ ಅಂತ ಹೇಳ್ತಾ ಇದ್ದೀವಿ ತಾನೇ ನೀವು ನೀವು ಪೊಲೀಸ್, ನಾವು ಪೊಲೀಸ್ ಇರ್ಲಿ ಅಂತ ಆಯ್ತು. ಮತ್ತೆ ಅದೇ ಹೇಳ್ತಾ ಇದ್ದೀವಿ.
ಈ ಕಡೆ ನೀ ಇಡಿ ಇಡಿ ನೀ.
Please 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 please.
ಅವ್ರ ಜೇಬಲ್ಲಿ
Please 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 please.
ಬಿಡಿ, ಅಲ್ಲಿ ಇರ್ಲಿ ಬಿಡಿ. ವಿಡಿಯೋ ಮಾಡ.
Please please please.
Sir ಸರಿ ಸರ್ ಸರಿ.
ಬರಕ್ಕೆ.
Please please please.
ಸಮಾಧಾನ, ಸಮಾಧಾನ ಮಾಡಿ, ಸಮಾಧಾನ ಮಾಡಿ.
ಆಯ್ತು, ನೀವು ಸಮಾಧಾನ ಆಗಿ ಸರ್, ನೀವು ಸಮಾಧಾನ ಆಗಿ.
ಆಯ್ತು ಆಯ್ತು.
ಟೆನ್ಷನ್ ಟೆನ್ಷನ್ ಮಾಡ್ಕೋಬೇಡಿ.
ನೀವು ಸಮಾಧಾನ ಆಗಿ. ಆಯ್ತು ಆಯ್ತು. Okay okay
ಸಮಾಧಾನ.
Okay sir, okay okay.
ಅವ್ರು ಹೇಳಿದ್ರೆ ಗ್ರೂಪ್ ಹಾಕ್ತಿದ್ರು.
ಸರ್, ಆಯ್ತು ಸರ್, ಆಯ್ತು.
ಈ ಶ್ವೇತಾಗ ಲೊಕೇಶನ್ ಕಳಿಸ್ಕೊಡ್ತೀನಿ.
ಸರ್, ಅಮೌಂಟ್ ತೆಗಿಬೇಕು ಸರ್.
ಇಲ್ಲ, ಅವ್ರಿಗೆ ಕಳ್ಸಿನಿ ಸರ್. ಇವ್ರು ಜೀಪ್ ತೊಗೊಂಡ್ ಬರೋಕಲ್ಲ. ಹಾಂ.
ಲೋಕಾಯುಕ್ತ ಪೊಲೀಸರು ಬರ್ರಿ.
ಏ, ನಿಮ್ಮ ಸಿಬ್ಬಂದಿ ಕರೀರಿ ಸರ್. ನಿಮ್ಮ ಸಿಬ್ಬಂದಿ ಕರೀರಿ. ವೆಪನ್ ವೆಪನ್ ಎಲ್ಲ ಇದೆ.
ಒಂದ್ ನಿಮಿಷ ಇರಿ. ಅವ್ರು ಬರಕ್ಕೆ ಹೇಳಿ ಹೇಳಿದ್ಯಾ?
ಬನ್ನಿ ಅಂತ ಹೇಳ್ತಾ ಇದ್ದೀವಿ ತಾನೇ ನೀವು ನೀವು ಪೊಲೀಸ್, ನಾವು ಪೊಲೀಸ್ ಇರ್ಲಿ ಅಂತ ಆಯ್ತು. ಮತ್ತೆ ಅದೇ ಹೇಳ್ತಾ ಇದ್ದೀವಿ.
ಈ ಕಡೆ ನೀ ಇಡಿ ಇಡಿ ನೀ.
Please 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 please.
ಅವ್ರ ಜೇಬಲ್ಲಿ
Please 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 please.
ಬಿಡಿ, ಅಲ್ಲಿ ಇರ್ಲಿ ಬಿಡಿ. ವಿಡಿಯೋ ಮಾಡ.
Please please please.
Sir ಸರಿ ಸರ್ ಸರಿ.
ಬರಕ್ಕೆ.
Please please please.
ಸಮಾಧಾನ, ಸಮಾಧಾನ ಮಾಡಿ, ಸಮಾಧಾನ ಮಾಡಿ.
ಆಯ್ತು, ನೀವು ಸಮಾಧಾನ ಆಗಿ ಸರ್, ನೀವು ಸಮಾಧಾನ ಆಗಿ.
ಆಯ್ತು ಆಯ್ತು.
ಟೆನ್ಷನ್ ಟೆನ್ಷನ್ ಮಾಡ್ಕೋಬೇಡಿ.
ನೀವು ಸಮಾಧಾನ ಆಗಿ.
ಆಯ್ತು ಆಯ್ತು. Okay okay
ಸಮಾಧಾನ.
Okay sir, okay okay.
ಅವ್ರು ಹೇಳಿದ್ರೆ ಗ್ರೂಪ್ ಹಾಕ್ಬೇಕು.
ಸರ್, ಆಯ್ತು ಸರ್, ಆಯ್ತು.
ಈ ಶ್ವೇತಾಗ ಲೊಕೇಶನ್ ಕಳಿಸ್ಬೇಕು.
ಸರ್, ಅಮೌಂಟ್ ತೆಗಿಬೇಕಾ ಸರ್?
ಇಲ್ಲ, ಅವ್ರಿಗೆ ಕಳ್ಸಿನಿ ಸರ್. ಇವ್ರು ಜೀಪ್ ತೊಗೊಂಡ್ ಬರೋಕಲ್ಲ. ಹಾಂ.
ಏ, ನಿಮ್ಮ ಸಿಬ್ಬಂದಿ ಕರೀರಿ ಸರ್, ನಿಮ್ಮ ಸಿಬ್ಬಂದಿ ಕರೀರಿ. ವೆಪನ್ ವೆಪನ್ ಎಲ್ಲ ಇದೆ.
ಒಂದು ನಿಮಿಷ ಇರಿ. ಹೇಳಿದ್ಯಾ?
ಬನ್ನಿ ಅಂತ ಹೇಳ್ತಾ ಇದ್ದೀವಿ ತಾನೇ ನೀವು ನೀವು ಪೊಲೀಸ್, ನಾವು ಪೊಲೀಸ್ ಆಯ್ತು, ಮತ್ತೆ ಅದೇ ಹೇಳ್ತಾ ಇದ್ದೀವಿ.
ಈ ಕಡೆ ನೀ ಇಡಿ ಹಿಡಿ ನೀ.
Please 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 please.
ಅವ್ರ ಜೇಬಲ್ಲಿ
Please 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 please.
ಬಿಡಿ, ಅಲ್ಲಿ ಇರ್ಲಿ ಬಿಡಿ. ವಿಡಿಯೋ ಮಾಡ.
Please please please.
Sir, ಸರಿ ಸರ್, ಸರಿ.
ಬರಕ್ಕೆ.
Please please.
ಸಮಾಧಾನ, ಸಮಾಧಾನ ಮಾಡಿ, ಸಮಾಧಾನ ಮಾಡಿ.
ಆಯ್ತು, ನೀವು ಸಮಾಧಾನ ಆಗಿ ಸರ್, ನೀವು ಸಮಾಧಾನ ಆಗಿ.
ಆಯ್ತು ಆಯ್ತು.
ಟೆನ್ಷನ್ ಟೆನ್ಷನ್ ಮಾಡ್ಕೋಬೇಡಿ.
ಆಯ್ತು ಆಯ್ತು, okay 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 sir, okay okay.
ಅವ್ರು ಹೇಳಿದ್ರೆ ಗ್ರೂಪ್ ಹಾಕ್ಬೇಕು.
ಸರ್, ಆಯ್ತು ಸರ್, ಆಯ್ತು.
ಈ ಶ್ವೇತಾಗ ಲೊಕೇಶನ್ ಕಳಿಸ್ಬೇಕು.
ಸರ್, ಅಮೌಂಟ್ ತೆಗಿಬೇಕಾ ಸರ್?
ಇಲ್ಲ, ಅವ್ರಿಗೆ ಕಳ್ಸಿನಿ ಸರ್. ಇವ್ರು ಜೀಪ್ ತೊಗೊಂಡ್ ಬರೋಕಲ್ಲ. ಹಾಂ.